ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಇಂದು ಹೋಳಿ ಹುಣ್ಣಿಮೆ. ಕಾಮನ ಹುಣ್ಣಿಮೆ ಎಂದು ಕರೆಯಲಾಗುವ ಈ ದಿನ ಕಾಮದೇವನ ಪ್ರತಿಕೃತಿಯನ್ನು ದಹನ ಮಾಡಿ ನಮ್ಮ ಮನದಲ್ಲಿರುವ ದುಷ್ಟಬುದ್ಧಿಗಳು ಹಾಗೂ ಕೆಟ್ಟ ಆಲೋಚನೆಗಳನ್ನೆಲ್ಲ ತ್ಯಜಿಸುವ ಮೂಲಕ ಒಳ್ಳೆಯ ಆಲೋಚನೆಗಳನ್ನು ಬೆಳೆಸಿಕೊಳ್ಳುವ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಶಿವಪರಮಾತ್ಮರ ಕೆಂಗಣ್ಣಿಗೆ ಗುರಿಯಾಗಿ ಕಾಮದೇವ ಸುಟ್ಟು ಹೋದ ದಿನದ ಸ್ಮರಣಾರ್ಥವಾಗಿ ಹೋಳಿ ಹುಣ್ಣಿಮೆ ಎಂದು ಕಾಮದಹನವನ್ನು ಆಚರಿಸಲಾಗುತ್ತದೆ. ಹೋಳಿ ಹಬ್ಬದ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕಾಮದೇವ ಯಾರು, ಆತ ಹುಟ್ಟಿದ್ದಾದರೂ ಹೇಗೆ, ಕಾಮದೇವನ ಮೂಲ ರೂಪ ಹೇಗಿದೆ, ಅವನು ಅನಂಗನಾದದ್ದಾದರೂ ಹೇಗೆ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಪ್ರೀತಿ ಇಲ್ಲದೆ ಈ ಜೀವನವೇ ಅಪೂರ್ಣ. ಜೀವನ ಹೂವಾದರೆ ಪ್ರೀತಿಯೇ ಜೇನುತುಪ್ಪ. ಅದರಲ್ಲಿಯೂ ಒಬ್ಬರ ಮೇಲೆ ಒಬ್ಬರ ಪ್ರೀತಿ ಬಲವಾಗಬೇಕು ಎಂದರೆ ಅದಕ್ಕೆ ಕಾಮದೇವನ ಆಶೀರ್ವಾದ ಬೇಕೇ ಬೇಕು. ಬಯಸಿದ ವ್ಯಕ್ತಿಯನ್ನೇ ತಮ್ಮ ಜೀವನ ಸಂಗಾತಿಯನ್ನಾಗಿ ಪಡೆದುಕೊಳ್ಳಲು, ವೈವಾಹಿಕ ಜೀವನದ ಘರ್ಷಣೆಗಳನ್ನೆಲ್ಲ ತೊಡೆದು ಹಾಕಲು, ಗಂಡ ಹೆಂಡತಿಯರ ನಡುವೆ ಆಕರ್ಷಣೆ ಮಧುರ ಬಾಂಧವ್ಯ ಬೆಸೆದುಕೊಳ್ಳಲು ಆಶೀರ್ವದಿಸುವಂತಹ ದೇವರೇ ಕಾಮದೇವರು. ಕಾಮದೇವ ಒಬ್ಬ ವಿಶಿಷ್ಟವಾದ ದೇವ. ಏಕೆಂದರೆ ಕಾಮದೇವ ಪ್ರೀತಿ, ಮೋಹ, ಕಾಮ ಮತ್ತು ಆಕರ್ಷಣೆಯ ದೇವರು. ದೇವತೆಗಳಲ್ಲಿ ಅತ್ಯಂತ ಸುಂದರ ಹಾಗೂ ಸ್ಫುರದ್ರೂಪಿ ದೇವರೆಂದರೆ ಅದು ಕಾಮದೇವ. ಸ್ತ್ರೀ ಮತ್ತು ಪುರುಷರಲ್ಲಿ ಕಾಮವನ್ನು ಹುಟ್ಟು ಹಾಕುವವನೇ ಇದೇ ಕಾಮದೇವ. ಕಾಮದೇವನಿಗೆ ಮಾರ, ಮದನ, ಮನ್ಮಥ, ಕುಸುಮಶರ, ರತಿಕಾಂತ, ಅನಂಗ ಎಂಬ ಹಲವು ಹೆಸರುಗಳಿವೆ. ಮನ್ಮಥ ಎಂದರೆ ಮತ್ತು ಬರುವ ಹಾಗೆ ಮಾಡುವವರು ಎಂದರ್ಥ. ಮದನ ಎಂದರೆ ಸೊಕ್ಕಿನವನು ಎಂದರ್ಥ. ಕಾಮದೇವನ ಹಲವು ಹೆಸರುಗಳಲ್ಲಿ ಒಂದು ಹೆಸರು ಅನಂಗ, ಅಂದರೆ ದೇಹವಿಲ್ಲದವನು. ಕಾಮದೇವನ ಪತ್ನಿ ದಕ್ಷ ಪ್ರಜಾಪತಿಯ ಪುತ್ರಿಯಾದ ರತಿದೇವಿ. ಕಾಮದೇವನ ವಾಹನ ಪಂಚರಂಗಿ ಗಿಳಿ. ಈ ಗಿಳಿ ಹಸಿರು, ಕೆಂಪು, ಆಕಾಶ ನೀಲಿ, ಕಡು ನೀಲಿ ಹಾಗೂ ಹಳದಿ ಬಣ್ಣಗಳಿಂದ ಕೂಡಿರುತ್ತದೆ. ಕಬ್ಬಿನ ಜಲ್ಲೆಯನ್ನೇ ಬಿಲ್ಲಿನಂತೆ ಹಿಡಿದು ಗಿಳಿಯ ಮೇಲೆ ಕೂತು ಬರುವಂತಹ ಈತನ ಬಾಣಗಳನ್ನು ಐದು ಬಗೆಯ ಹೂಗಳಿಂದ ಸಿಂಗರಿಸಿರಲಾಗಿರುತ್ತದೆ. ಈ ಬಿಲ್ಲು ಧ್ವನಿರಹಿತವಾಗಿರುತ್ತದೆ. ಅಂದರೆ ಮನ್ಮಥ ಬಾಣವನ್ನು ಬಿಟ್ಟಾಗ ಆತನ ಬಿಲ್ಲು ಶಬ್ದವನ್ನು ಮಾಡುವುದಿಲ್ಲ.
ಅಶೋಕ ಮರದ ಹೂ, ಮಾವಿನ ಹೂ, ಮಲ್ಲಿಗೆಯ ಹೂ, ನೈದಿಲೆಯ ಹೂ, ಅರವಿಂದ ಹೂ ಇವುಗಳೇ ಮನ್ಮಥನ ಹೂಬಾಣಗಳು. ಮನ್ಮಥ ಈ ಬಿಲ್ಲಿನಿಂದ ಹೂಬಾಣವನ್ನು ಪ್ರಯೋಗಿಸಿದರೆ ಅದು ಮನಸ್ಸನ್ನು ಸಂಮೋಹನಗೊಳಿಸುತ್ತದೆ, ಭಾವನೆಗಳನ್ನೆಲ್ಲ ಕೆರಳಿಸುತ್ತದೆ, ಮನುಷ್ಯನೊಳಗೆ ಕಾಮದ ಪ್ರಜ್ಞೆಯನ್ನು ಸೃಷ್ಟಿ ಮಾಡುತ್ತದೆ. ಈತ ಸ್ತ್ರೀ ಪುರುಷರಲ್ಲಿ ಸೃಷ್ಟಿ ಮಾಡುವ ಕಾಮವೇ ಸೃಷ್ಟಿಯ ವಿಸ್ತರಣೆಗೆ ಮೂಲ ಕಾರಣವಾಗಿದೆ. ಒಂದು ವೇಳೆ ಕಾಮದೇವ ಸ್ತ್ರೀ ಪುರುಷರಲ್ಲಿ ಜೀವಿಗಳಲ್ಲಿ ಕಾಮವನ್ನು ಸೃಷ್ಟಿ ಮಾಡದಿದ್ದಲ್ಲಿ ಇಂದು ಭೂಮಿಯ ಮೇಲೆ ಒಂದು ಜೀವಿಯೂ ಇರುತ್ತಲಿರಲಿಲ್ಲ. ಬ್ರಹ್ಮಾಂಡದ ಕಾರ್ಯಚಟುವಟಿಕೆಗಳಿಗೆ ಸಂತಾನ ಅತ್ಯವಶ್ಯಕವಾಗಿದೆ. ಇದೇ ಕಾರಣಕ್ಕಾಗಿ ಸೃಷ್ಟಿಯ ಬೆಳವಣಿಗೆಗೆ ಮನ್ಮಥನ ಅವಶ್ಯಕತೆ ಬಹಳ ಮುಖ್ಯ. ಕಾಮದೇವನ ಐದು ಬಾಣಗಳು ಹರ್ಷಣ, ರೋಚನ, ಮೋಹನ, ಶೋಷಣ ಮತ್ತು ಮಾರಣ ಎಂಬ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಈ ಐದು ಬಾಣಗಳು ಮನುಷ್ಯರಲ್ಲಿ ಮೋಹ, ಅಮಲು, ಆಕರ್ಷಣೆ, ಪ್ರೇಮ ಮತ್ತು ಸಂಪೂರ್ಣ ವಿನಾಶ ಎಂಬ ಐದು ಭಾವನೆಗಳನ್ನು ಸೃಷ್ಟಿಸುತ್ತವೆ. ಮುದ್ಗಲ ಪುರಾಣದ ಪ್ರಕಾರ ಕಾಮದೇವ ಸುಂದರವಾದ ಹೂಗಳು, ಹಾಡುಗಳು, ಪಕ್ಷಿಗಳ ಮಧುರ ಧ್ವನಿ, ವಸಂತ ಋತು, ಸುಂದರ ಉದ್ಯಾನವನಗಳು ಹಾಗೂ ಶ್ರೀಗಂಧ ಮುಂತಾದವುಗಳಲ್ಲಿ ವಾಸಿಸುತ್ತಾನೆ. ಇದಲ್ಲದೆ ಮನ್ಮಥ ಮಹಿಳೆಯರ ದೇಹದಲ್ಲಿ, ವಿಶೇಷವಾಗಿ ಮಹಿಳೆಯರ ಕಣ್ಣು, ಹಣೆ, ಹುಬ್ಬು ಹಾಗೂ ತುಟಿಗಳಲ್ಲಿ ನೆಲೆಸಿರುತ್ತಾನೆ. ಕಾಮದೇವ ಜನಿಸಿದ್ದು ಹೇಗೆ? ಕಾಮದೇವ ಅಥವಾ ಮನ್ಮಥನ ಜನನದ ಕುರಿತಾಗಿ ಶಿವಪುರಾಣದಲ್ಲಿ ಉಲ್ಲೇಖವಿದೆ. ಸೃಷ್ಟಿಕರ್ತ ಬ್ರಹ್ಮದೇವರು ಮರೀಚಿ, ಅತ್ರಿ, ಪುಲಸ್ತ್ಯ, ಅಂಗಿರಸ, ಕೃತುಮುನಿ, ವಸಿಷ್ಠ, ನಾರದ, ದಕ್ಷ, ಭೃಗು ಹೀಗೆ ಒಂಬತ್ತು ಜನ ಪ್ರಜಾಪತಿಗಳನ್ನು ಸೃಷ್ಟಿ ಮಾಡಿರುತ್ತಾರೆ. ಇವರೆಲ್ಲ ಬ್ರಹ್ಮದೇವರ ಮಾನಸಪುತ್ರರು. ಇದೇ ಸಮಯದಲ್ಲಿ ಬ್ರಹ್ಮನ ಮನಸ್ಸಿನಿಂದ ಸುಂದರವಾದ ಸ್ತ್ರೀಯೊಬ್ಬಳು ಜನಿಸುತ್ತಾಳೆ. ಆಕೆಯ ಹೆಸರೇ ಸಂಧ್ಯಾ ಅಥವಾ ಜಯಂತಿಕಾ. ಆಕೆಯ ರೂಪಕ್ಕೆ ಬ್ರಹ್ಮದೇವರೇ ಮೋಹಪರವಶರಾಗಿ ಬಿಡುತ್ತಾರೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವರ ಮನಸ್ಸಿನಿಂದ ಅತ್ಯಂತ ಸುಂದರನು, ಸುವರ್ಣದಂತಹ ಶರೀರದ ಕಾಂತಿ ಹೊಂದಿರುವವನು, ಹುಣ್ಣಿಮೆ ಚಂದ್ರನಂತಹ ಮುಖವುಳ್ಳವನು, ಪಂಚಬಾಣಗಳುಳ್ಳವನೂ ಆದ ಪುರುಷನೊಬ್ಬನು ಜನಿಸುತ್ತಾನೆ. ಆತನು ಬ್ರಹ್ಮದೇವರನ್ನು ಕುರಿತು ತನ್ನ ಕರ್ತವ್ಯಗಳೇನು, ತಾನು ಜನಿಸಿದ್ದಾದರೂ ಏಕೆ ಎಂಬ ಪ್ರಶ್ನೆಗಳನ್ನು ಕೇಳುತ್ತಾನೆ. ಆಗ ಬ್ರಹ್ಮದೇವರು ಜಗತ್ತಿನ ಎಲ್ಲ ಮನುಷ್ಯರು, ಪ್ರಾಣಿಗಳು ಹಾಗೂ ಸಕಲ ಜೀವರಾಶಿಗಳು ಮತ್ತು ದೇವಾನುದೇವತೆಗಳ ಮನಸ್ಸಿನಲ್ಲಿ ಕಾಮವನ್ನು ಹುಟ್ಟಿಸಿ ಸೃಷ್ಟಿಯನ್ನು ವೃದ್ಧಿಗೊಳಿಸುವು ಎಂದು ಆತನಿಗೆ ಆದೇಶಿಸುತ್ತಾರೆ. ನಂತರ ಆ ಪುರುಷನಿಗೆ ಸೂಕ್ತವಾದ ಹೆಸರಿಡುವಂತೆ ತನ್ನ ಮಾನಸ ಪುತ್ರರಾದಂತಹ ಮರೀಚಿ, ಅಂಗಿರಸ ಮೊದಲಾದ ಮುನಿಗಳಿಗೆ ಬ್ರಹ್ಮದೇವರು ಸೂಚಿಸುತ್ತಾರೆ.
ತಂದೆ ಬ್ರಹ್ಮದೇವನ ಆಜ್ಞೆಯ ಮೇರೆಗೆ ಬ್ರಹ್ಮದೇವನ ಮಾನಸ ಪುತ್ರರು ಆ ಪುರುಷನಿಗೆ ಮನ್ಮಥ, ಕಾಮದೇವ ಎಂಬ ಹೆಸರುಗಳನ್ನು ನೀಡುತ್ತಾರೆ. ಹೀಗೆ ಕಾಮದೇವನ ಜನನವಾಗುತ್ತದೆ. ತನ್ನನ್ನು ತಾನು ಪರೀಕ್ಷಿಸಿಕೊಳ್ಳಲು ಮನ್ಮಥ ತನ್ನ ಪಂಚ ಬಾಣಗಳನ್ನು ಬ್ರಹ್ಮದೇವರು ಹಾಗೂ ದಕ್ಷ, ಮರೀಚಿ ಮೊದಲಾದ ಬ್ರಹ್ಮದೇವರ ಮಾನಸ ಪುತ್ರರ ಮೇಲೆಯೇ ಪ್ರಯೋಗಿಸುತ್ತಾನೆ. ತಕ್ಷಣ ಬ್ರಹ್ಮದೇವರು ಮತ್ತು ಅವರ ಮಾನಸ ಪುತ್ರರೆಲ್ಲರೂ ಮನ್ಮಥನ ಬಾಣ ಪ್ರಯೋಗದಿಂದ ಸಂಮೋಹನಗೊಂಡು ಸಂಧ್ಯೆಯನ್ನು ಕಂಡು ಮೋಹಿತರಾಗುತ್ತಾರೆ, ಕಾಮಪರವಶರಾಗಿ ಬಿಡುತ್ತಾರೆ. ತಂದೆಯೇ ಪುತ್ರಿಯ ಮೇಲೆ ಹಾಗೂ ಸಹೋದರರೇ ಸಹೋದರಿಯ ಮೇಲೆ ಮೋಹಿತಗೊಂಡಿರುವುದನ್ನು ಕಂಡು ಶಿವಪರಮಾತ್ಮರು ಅವರನ್ನೆಲ್ಲ ಎಚ್ಚರಿಸುತ್ತಾರೆ. ಕಾಮತಾಪವನ್ನು ನಿಗ್ರಹಿಸಿದ್ದರಿಂದ ಬ್ರಹ್ಮದೇವರ ಶರೀರದಿಂದ ಬೆವರ ಹನಿಗಳು ನೆಲಕ್ಕೆ ಬಿದ್ದು ಅದರಿಂದ ಪಿತೃಗಣಗಳು ಜನಿಸುತ್ತಾರೆ. ಇದೇ ಸಂದರ್ಭದಲ್ಲಿ ದಕ್ಷ ಪ್ರಜಾಪತಿಯ ಶರೀರದಿಂದಲೂ ಬೆವರ ಹನಿಗಳು ನೆಲಕ್ಕೆ ಬೀಳುತ್ತವೆ. ಅದರಿಂದ ಅಪ್ರತಿಮ ಸುಂದರಿಯಾದ ಸ್ತ್ರೀಯೊಬ್ಬಳು ಜನಿಸುತ್ತಾಳೆ. ಆಕೆಯೇ ರತಿದೇವಿ. ಮುಂದೆ ಇದೇ ರತಿದೇವಿ ಮನ್ಮಥನನ್ನು ವರಿಸುತ್ತಾಳೆ. ತದನಂತರ ರತಿಯು ಮನ್ಮಥನ ಎಲ್ಲ ಕಾರ್ಯಗಳಲ್ಲಿಯೂ ಸಹ ಸಹಯೋಗಿಯಾಗುತ್ತಾಳೆ. ಕಾಮದೇವ ಅನಂಗನಾದದ್ದು ಹೇಗೆ? ಪುರಾಣದ ಪ್ರಕಾರ ತಾರಕಾಸುರ ಎಂಬ ರಕ್ಕಸ ರಾಜ ಶಿವಪರಮಾತ್ಮರಿಗೆ ಜನಿಸಿದಂತಹ ಪುತ್ರನಿಂದ ಮಾತ್ರ ತನಗೆ ಮರಣ ಸಂಭವಿಸಬಹುದು ಎಂಬ ವರವನ್ನು ಬ್ರಹ್ಮದೇವರಿಂದ ಪಡೆದುಕೊಂಡಿರುತ್ತಾನೆ. ವರ ಪಡೆದ ನಂತರ ಸೊಕ್ಕಿನಿಂದ ಸಂಪೂರ್ಣ ಲೋಕಕ್ಕೆಲ್ಲ ಆತ ಕಂಟಕಪ್ರಾಯನಾಗಿ ಬಿಡುತ್ತಾನೆ. ಆ ರಕ್ಕಸನ ಉಪಟಳ ತಾಳಲಾರದ ದೇವಾನು ದೇವತೆಗಳೆಲ್ಲ ಚಿಂತಾಕ್ರಾಂತರಾಗಿ ಬಿಡುತ್ತಾರೆ. ಅದೇ ಸಮಯದಲ್ಲಿ ದಕ್ಷ ಯಜ್ಞದಲ್ಲಿ ತಮ್ಮ ಮಡದಿ ದಾಕ್ಷಾಯಿಣಿಯನ್ನು ಕಳೆದುಕೊಂಡು ದುಃಖತಪ್ತರಾದಂತಹ ಶಿವಪರಮಾತ್ಮರು ಉಗ್ರವಾದ ತಪಸ್ಸಿನಲ್ಲಿ ಕುಳಿತು ಬಿಟ್ಟಿರುತ್ತಾರೆ. ಇತ್ತ ಕಡೆ ದಾಕ್ಷಾಯಿಣಿ ಪರ್ವತರಾಜನ ಪುತ್ರಿ ಪಾರ್ವತಿಯಾಗಿ ಮರುಜನ್ಮವನ್ನು ತಾಳಿ ಶಿವಪರಮಾತ್ಮರನ್ನೇ ತಮ್ಮ ಪತಿಯಾಗಿ ಪಡೆಯಬೇಕೆಂದು ತಪಸ್ಸನ್ನು ಮಾಡತೊಡಗುತ್ತಾರೆ. ಇತ್ತ ಕಡೆ ಶಿವಪರಮಾತ್ಮರಿಗೆ ಹೆಂಡತಿ ಇಲ್ಲದಿರುವುದರಿಂದ ಅವರಿಗೆ ಮಗ ಜನಿಸುವುದು ಸಾಧ್ಯವಿರುವುದಿಲ್ಲ. ಹೀಗಾಗಿ ದೇವಾನುದೇವತೆಗಳೆಲ್ಲ ಶಿವಪರಮಾತ್ಮರಿಗೆ ಮತ್ತು ಪಾರ್ವತೀ ದೇವಿಗೆ ಮದುವೆಯನ್ನು ಮಾಡುವಂತಹ ಉಪಾಯವನ್ನು ಮಾಡುತ್ತಾರೆ. ಶಿವಪರಮಾತ್ಮರನ್ನು ತಪಸ್ಸಿನಿಂದ ಎಚ್ಚರಿಸಿ ಪಾರ್ವತಿಯತ್ತ ಮೋಹಗೊಳ್ಳುವಂತೆ ಮಾಡುವುದಕ್ಕಾಗಿ ದೇವಾನುದೇವತೆಗಳೆಲ್ಲ ಮನ್ಮಥನ ಮೊರೆ ಹೋಗುತ್ತಾರೆ. ಈ ಪುಣ್ಯ ಕಾರ್ಯವನ್ನು ನೆರವೇರಿಸಲು ಮನ್ಮಥ ಸಮ್ಮತಿಸುತ್ತಾನೆ. ಮನ್ಮಥ ತನ್ನಲ್ಲಿದ್ದಂತಹ ಹೂಬಾಣಗಳನ್ನು ಶಿವಪರಮಾತ್ಮರ ಮೇಲೆ ಪ್ರಯೋಗ ಮಾಡುತ್ತಾನೆ. ಮನ್ಮಥನಿಗೆ ಕಾಮ ಎಂಬ ಇನ್ನೊಂದು ಹೆಸರಿದೆ. ಕಾಮನ ಬಾಣ ತಾಕಿದ ನಂತರ ಶಿವಪರಮಾತ್ಮರು ವಿಚಲಿತರಾಗುತ್ತಾರೆ. ಅವರ ತಪಸ್ಸು ಭಗ್ನವಾಗುತ್ತದೆ. ಆಗ ಸಿಟ್ಟಾದ ಶಿವಪರಮಾತ್ಮರು ತಮ್ಮ ಮೂರನೆಯ ಕಣ್ಣನ್ನು ತೆರೆದು ಮನ್ಮಥನನ್ನು ಸುಟ್ಟು ಬಿಡುತ್ತಾರೆ. ಇದುವೇ ಕಾಮದಹನ.
ಇಲ್ಲಿ ಮನ್ಮಥನು ತಾನು ಸುಟ್ಟು ಹೋದರೂ ಸಹ ಶಿವಪರಮಾತ್ಮರನ್ನು ತಪಸ್ಸಿನಿಂದ ಎಚ್ಚರಿಸಿ ಲೋಕ ಕಲ್ಯಾಣವನ್ನು ಮಾಡಿರುತ್ತಾನೆ. ಈ ಘಟನಾವಳಿ ನಡೆದದ್ದು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಂದು. ಆದ್ದರಿಂದ ಈ ದಿನವನ್ನು ಕಾಮನ ಹುಣ್ಣಿಮೆ ಎಂದೇ ಆಚರಣೆ ಮಾಡಲಾಗುತ್ತದೆ. ಬಳಿಕ ಮನ್ಮಥನ ಪತ್ನಿ ರತಿದೇವಿಯು ದುಃಖದಿಂದ ಶಿವಪರಮಾತ್ಮರಲ್ಲಿ ಪತಿಭಿಕ್ಷೆಯನ್ನು ಬೇಡಿಕೊಂಡಾಗ ಕರಗಿದಂತಹ ಶಿವಪರಮಾತ್ಮರು ಮನ್ಮಥ ಭಸ್ಮನಾದರೂ ಸಹ ಅವನಿಗೆ ಸಾವಿರುವುದಿಲ್ಲ, ಆತನು ತನ್ನ ಪತ್ನಿಯೊಡನೆ ದೇಹ ಸಹಿತನಾಗಿಯೂ ಉಳಿದ ಸಂದರ್ಭದಲ್ಲಿ ದೇಹರಹಿತನಾಗಿಯೂ ಅನಂತನಾಗಿಯೂ ಜೀವಿಸುತ್ತಾನೆ ಎಂಬ ವರವನ್ನು ಕರುಣಿಸುತ್ತಾರೆ. ತದನಂತರ ಶಿವಪಾರ್ವತಿಯರ ಕಲ್ಯಾಣ ವಿಜೃಂಭಣೆಯಿಂದ ನೆರವೇರುತ್ತದೆ. ಮುಂದೆ ಅವರಿಬ್ಬರಿಗೂ ಜನಿಸಿದ ಷಣ್ಮುಖನೇ ತಾರಕಾಸುರನನ್ನು ಕೊಲ್ಲುತ್ತಾನೆ. ಆತ್ಮೀಯ ವೀಕ್ಷಕರೇ, ಹೋಳಿ ಹುಣ್ಣಿಮೆಯ ಈ ದಿನದಂದು ಕಾಮದೇವನ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.